ಒಂದು ಹೆಸರು ತೆಗಿ ನೋಡೋಣ, ಅವ್ರಿಗೆ ಒಂದು ಫ್ರೀ ಗಿಫ್ಟ್ ಕೊಡ್ತಾ ಇದೀನಿ. ಶಾಪ್ ಇಷ್ಟೊಂದೆಲ್ಲ ಹೇಳ್ತಾಳೆ ಅಂತ ಅನ್ಕೋದು, ಬಟ್ ಸೀರಿಯಸ್ ಆಗಿ ಈ ಚಿಕ್ಕ ಶಾಪ್ ಒಂದು ಎಷ್ಟು ವರ್ಷ ಡ್ರೀಮ್, ನಾನು ಇದನ್ನ ಎಷ್ಟು ಸ್ಟ್ರಗಲ್ ಮಾಡಿದೀನಿ. ಅಷ್ಟೊಂದ್ ಜನಕ್ಕೆ ನನ್ನ ಮಗಳು ಇನ್ನ ಅವಳ ಹೆಜ್ಜೆ ಗುರ್ತಿಟ್ಕೊಂಡವಳೆ, ಅವಳೇ ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಬಟ್
ಡಾರ್ಕ್ ಪಿಂಕಲ್ಲಿ ರಾಣಿ ಹಾರಂ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಾನು ಇದನ್ನು ರೀಸ್ಟಾಕ್ ಮಾಡಿಸಿರುವಂಥದ್ದು, ಸಖತ್ತಾಗಿ ಬಂದಿದೆ. ಈ ಒಂದು ಕಾಂಬೋ ಸೆಟ್ ನಿಮಗೆ ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಬರುತ್ತೆ, ವಿತ್ ಪಿಕಾಕ್ ಡಿಸೈನಲ್ಲಿ ಬರುತ್ತೆ, ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ಇದೊಂದು ತುಂಬ ಟ್ರೆಂಡಿಂಗ್ ಆಗಿರುವಂಥ ಒಂದು ಗ್ರೀನ್ ಹಾರಮ್ ಅಂತಲೇ ಹೇಳ್ಬೋದು, because ಇಲ್ಲಿ ಆನೆ ಡಿಸೈನ್ ಬರುತ್ತೆ. ಹಾಗಾಗಿ ಡಾರ್ಕ್ ಗ್ರೀನಲ್ಲಿ ಸಿಂಪಲ್ ಆಗಿ ನೀವು ಏನಾದ್ರು ಲಾಂಗ್ ಹಾರಮ್ನ ಹುಡುಕ್ತಾರೆ, ಸೊ this beautiful ಆಗಿ ಅಂತ long haram ನಿಮಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. ಯಾರಾದ್ರೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ಫಸ್ಟ್ ನೋಡ್ಬೋದು. ಗೈಸ್, ಇವತ್ತು ನನಗೆ ತುಂಬಾ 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 ಸ್ಪೆಷಲ್ ಡೇ ಅಂತ ಹೇಳ್ಬೋದು, because ನನ್ನ ನಾಲ್ಕು ವರ್ಷದ ಕನಸು ನನ್ಸಾಗಿ ಇವತ್ತಿಗೆ ಒಂದ್ ವರ್ಷ ಆಯ್ತು. ಅಂದ್ರೆ ನಾನು ನನ್ನ ಈ ಒಂದು ಡ್ರೀಮ್ ಶಾಪ್ ನ ಓಪನ್ ಮಾಡಿ ಒಂದ್ ವರ್ಷ ಆಯ್ತು. ಶಾಪ್ ಚಿಕ್ಕದು ಹೌದು, ಬಟ್ ಈ ಒಂದ್ ಚಿಕ್ಕ ಶಾಪ್ ನೀಡಕ್ಕೆ ನಾನು ಫೋರ್ ಇಯರ್ಸ್ ತಗೊಂಡಿದ್ದೀನಿ. ನಿಜವಾಗೂ ನನ್ಗೆ ಇವಾಗೂ ನೆನ್ನೆ ಮೊನ್ನೆ ಆಗಿದ ತರ ಅನ್ನಿಸ್ತಾ ಇದೆ. ಸೊ ತುಂಬಾ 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 ಜಾಸ್ತಿ ಖುಷಿ ಆಗ್ತಾ ಇದೆ. ಅಂಡ್ ಎಸ್, ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಸೊ ಒಂದ್ ವರ್ಷ ಆನಿವರ್ಸರಿ ಪ್ರಯುಕ್ತ ಗಿವ್ ಅವೇನ ಕೊಡ್ತೀನಿ ಅಂತ. ಯಾರೆಲ್ಲ ಒಂದ್ ಸಾವಿರ ರೂಪಾಯಿ ಗಿನ ಹೆಚ್ಚಿಗೆ ಅಮೌಂಟ್ ಅಲ್ಲಿ ಬುಕ್ ಮಾಡ್ಕೊಂಡಿರ್ತೀರಾ ಅವ್ರಿಗೆ ನಾನು ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಎಸ್, ಅವ್ರದ್ದು ರೆಡಿ ಆಗಿದೆ. ಇದು ನಾನು ನಮ್ಮ ಅಮ್ಮನ ಕೈಲಿ ತೆಗಿಸ್ತೀನಿ. ಸೊ ನೋಡೋಣ ಯಾರ್ದು ನೇಮ್ ಬರುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಇವತ್ತು ಕೇಕ್ ಕಟಿಂಗ್ ಮಾಡೆಲ್ಲ ಮಾಡೋಣ ಅಂತ ಅನ್ಕೊಂಡಿದೀನಿ. ಆಕ್ಚುಲಿ ಈ ವಿಡಿಯೋ ಬೆಳಗ್ಗೆನೆ ಬರ್ಬೇಕಾಗಿತ್ತು. ಆ, ಇವತ್ತು ಕರ್ನಾಟಕ ಬಂದ್ ಇದ್ರ ಇದ್ದಿದ್ರಿಂದ ಸೊ ಶಾಪ್ ಯಾವ್ದು ಓಪನ್ ಮಾಡಕ್ ಆಗಿರ್ಲಿಲ್ಲ. ಹಂಗಾಗಿ ಈವ್ನಿಂಗ್ ಇವಾಗ ಬಂದು ಶಾಪ್ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಹೊಸ ಸ್ಟಾಕ್ಸ್ ಎಲ್ಲ ಬಂತು, ಅದೆಲ್ಲ ರಿಸೀವ್ ಮಾಡ್ಕೊಂಡು ಇವಾಗ ನಾನು ವಿಡಿಯೋನ ಮಾಡ್ತಿದ್ದೀನಿ. ಅಂಡ್ ಇನ್ನೊಂದು ಮೋರ್ ಓವರ್ ಅಂದ್ರೆ ಬೆಳಗ್ಗೆ ನಮ್ಮ ಅಪ್ಪ ಅಮ್ಮನೂ ಬ್ಯುಸಿ ಇರ್ತಾರೆ, ಅವ್ರಿಗೆ ಇವಾಗಿಲ್ಲ ನನ್ ಕಣ್ ಮುಂದೆನೇ ಇದ್ದಾರೆ. ಈಗ ಅವ್ರು ಇವಾಗ ಅಂಗಡಿ ಹತ್ರ ಬಂದಿರ್ತಾರಲ್ವಾ, ಸೊ ಎಲ್ಲರೂ ಸರಿ ಇವಾಗ ಕೇಕ್ ಕಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅಂಡ್ ಈ ವಿಷಯದ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಸೊ ಎರಡು ವಿಷಯನ ಶೇರ್ ಮಾಡ್ಕೋಬೇಕು. ಒಂದು, ನಂಗೆ ತುಂಬಾ ಸಪೋರ್ಟಿವ್ ಆಗಿರುವಂತಹ ನನ್ನ ಪ್ರೀತಿ ಮಾಡೋರು, ನನ್ನ ಕೇರಿಂಗ್ನ ಬಯಸೋರು, ನನ್ನ ಫ್ಯಾಮಿಲಿ ಅಂಡ್ ನನ್ ಅವ್ರು ನಾನು ಚೆನ್ನಾಗಿರ್ಲಿ ಅಂತ ಬಯಸೋರು ಯಾರಿದ್ದೀರಾ ಅವ್ರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೀರಿಯಸ್ ಆಗಿ ನೀವೆಲ್ಲ ಇಲ್ಲ ಅಂದಿದ್ರೆ ನಾನೇನು ಇಷ್ಟೊಂದೆಲ್ಲ ಮಾಡಕ್ ಆಗ್ತಿಲ್ಲ. ಅಂಡ್ ನೀನ್ ಹೋಗು, ನಿನ್ ಕೈಲಿ ಆಗುತ್ತೆ, ನೀನ್ ಮಾಡು ಅನ್ನೋ ಮಾತುಗಳಿದೆಯಲ್ಲ, ಅದ್ ನಂಗೆ ತುಂಬಾ ಜಾಸ್ತಿ ಅಂತ ಅನ್ಸುತ್ತೆ. ಆ ಏನ್ ಇವಳು ಒಂದ್ ಚಿಕ್ಕ ಶಾಪ್ಗೆ ಇಷ್ಟೊಂದೆಲ್ಲ ಹೇಳ್ತಾಳೆ ಅಂತ ಅನ್ಕೋದು, ಬಟ್ ಸೀರಿಯಸ್ ಆಗಿ ಈ ಚಿಕ್ಕ ಶಾಪ್ ಒಂದು ಎಷ್ಟು ವರ್ಷ ಡ್ರೀಮ್, ನಾನು ಇದನ್ನ ಎಷ್ಟು ಸ್ಟ್ರಗಲ್ ಮಾಡಿದೀನಿ. ಅಂಡ್ ಶಾಪ್ ಆದ್ಮೇಲೆ ನನ್ಗೆ ಎಷ್ಟೊಂದು ಏಳು ಬೀಳುಗಳು ಆಗೋಯ್ತು, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಹೋಯ್ತು ಅಂಡ್ ಎಲ್ಲ ಫುಲ್ ಡೌನ್ ಆಗೋಯ್ತು. ಮತ್ತೆ ನಾನು ಅದನ್ನ ವಾಪಸ್ ಮಾಡ್ಕೊಂಡು ಬಂದಿರೋದು ಯಪ್ಪ ಅಂತ ಅನ್ಸ್ಬಿಡುತ್ತೆ. So I'm very happy. So ಇವ್ರೆಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಾನು ಯಾವತ್ತೂ ಮರೆಯೋದಿಲ್ಲ. ಹತ್ತಿದ ಎಣ್ಣಿನ ಮದುವೆ ಅಂದ್ರೆ ನಮ್ಮ ಅಮ್ಮ ನಂಗೆ ಹೇಳ್ಕೊಟ್ಟಿದ್ದಾರೆ. ಅಂಡ್ ನೀವ್ ಹೇಳ್ತಿದ್ರಲ್ಲ ಈ ಮಾತು, ನಿನ್ ಕೈಲಿ ಆಗುತ್ತೆ ಮೇಘ, ನೀನ್ ಮಾಡು ಅಂತ ಹೇಳ್ಬಿಟ್ಟು, ಅದೇ ನಾನು ಖಂಡಿತವಾಗೂ ಇಲ್ಲಿವರೆಗೂ ತಂದಿದ್ದು. ಅಂಡ್.
ಯಾವುದೋ ಆಟೋದಲ್ಲಿ ಸಾಂಗ್ ಬಂತು, ಹಾಗಾಗಿ ಕಟ್ ಮಾಡಿದೆ. ಆ್ಯಂಡ್ ಒಂದು ಕಮೆಂಟ್ ಬಂದಿತ್ತು ನನಗೆ ಯೂಟ್ಯೂಬ್ ವಿಡಿಯೋಗೆ, ಮೇ ಬಿ ನಾನು ಡಿಲೀಟ್ ಮಾಡ್ಬಿಟ್ಟಿದ್ದೀನಿ. ಏನಪ್ಪಾ ಅಂತಂದ್ರೆ, ನನ್ನ ಈ ಶಾಪ್ನ ಓಪನ್ ಮಾಡಿದ್ದು ಭೂಮಿಕಾ ಪ್ರಮೋದ್, ನನ್ನ ಫ್ರೆಂಡ್ ಭೂಮಿಕಾ, ತುಂಬಾ ಜನ ಗೊತ್ತಿರುತ್ತೆ. ಇವಳ ಕೈಲಿ ಓಪನ್ ಮಾಡ್ಸಿಯಾ ನಿನ್ ಶಾಪ್ ಬೇಗ ಮುಚ್ಚೋಗುತ್ತೆ ಅಂತ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು. ಸೊ ಮೇ ಬಿ ಅವ್ರಿಗೆ ಇವಾಗ ಆನ್ಸರ್ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಅವ- ಅವಾಗ ನಾನು ಆನ್ಸರ್ ಮಾಡೋಕ್ಕಾಗದೆ ಡಿಲೀಟ್ ಮಾಡ್ಬಿಟ್ಟಿದ್ದೆ, because ನಂದು ದಿನ ಅವಾಗ ಹೊಸ ಶಾಪ್. ಬಟ್ ನಾನು ಭೂಮಿಗೆ ಹೇಳಿದೆ, ಇದಕ್ಕೊಂದಿವ್ಸ ಆನ್ಸರ್ ಕೊಡ್ತೀನಿ ಭೂಮಿ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಅವ್ರಿಗೆ ಇವತ್ತು ಆನ್ಸರ್ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. And thanks to Bhoomi also, because ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ನನ್ಗೆ ಏನಾದರೂ ಪ್ರಾಬ್ಲಮ್ ಆದಾಗ ಹೇಳಿದ್ರೆ ಸೊಲ್ಯೂಷನ್ ಕೊಡ್ತಾರೆ, ಹಿಂಗೆ ಮಾಡು ಮೇಘ, ಹಿಂಗೆ ಮಾಡಿ, ಈ ಥರ ಇದು ಮಾಡೋಣ, ಸೊ ಈ ಥರ ಹೇಳ್ತಾರೆ. ಆ್ಯಂಡ್ ನಾನು ತುಂಬ ಕುಗ್ಗಿದಾಗ ರೀಸೆಂಟಾಗಿ ನಮ್ಮ ಪ್ರಮೋಷನ್ ಕೂಡ ಮಾಡಿಕೊಟ್ರು, ಅದು ನಂಗೆ ತುಂಬಾನೇ ಹೆಲ್ಪ್ ಆಯಿತು. ಆ್ಯಂಡ್ ಯಾರೆಲ್ಲ ಹೇಳಿದ್ರಿ ಅಲ್ವಾ, ಆ, ಕೆಲವೊಬ್ರು ಹೇಳಿದಿರಾ ಅಯ್ಯೋ ಅವಳೇನು ಹಂಗೆ ಹಿಂಗೆ, ಆ, ಅವ್ರ ಹಸ್ಬೆಂಡ್ ಹಂಗೆ ಹಿಂಗೆ ಅಂತ ತುಂಬಾ ಜನ ಹೇಳ್ತೀರಾ. ಬಟ್ ರಿಯಲ್ ಆಗಿ ಅವ್ರ ಜೊತೆ ಇದ್ದು ನೋಡಿದವ್ರಿಗೆ ಗೊತ್ತು ಅವ್ರು ಏನು ಎಂತ, ಅವ್ರ ಅವ್ರ ಹಸ್ಬೆಂಡ್ ಆಗಿರ್ಬೋದು ಅವ್ರಾಗಿರ್ಬೋದು ಎಷ್ಟು ರಿಯಲ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು. And special thank you Bhoomi ಅವರೇ ಅಂಡ್ ಅವ್ರ ಹಸ್ಬೆಂಡ್ ಅವಣ್ಣನ ಪಾಪ ಅವತ್ತು ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡ್ ಬಂದಿತ್ತು ಭೂಮಿನ. ಪ ಅಷ್ಟು ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ಎಲ್ಲ ಬಂದಿದ್ರು. ಅಂಡ್ ನನ್ನ ಪ್ರೀತಿ ಪ್ರೀತಿ ಮಾಡೋರ್ಗೆ, ನನಗೆ ಮೋಟಿವೇಟ್ ಮಾಡೋರ್ಗೆ ಎಲ್ರಿಗೂ ಕೂಡ thanks ಅಂತ ಹೇಳ್ತಾ ಇವಾಗ ಕೇಕ್ ಕಟ್ ಮಾಡೋಣ ಬನ್ನಿ.
ನಾವು ನಮ್ಮ ಶಾಪಲ್ಲಿ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ನ ಮಾಡಿದ್ವಿ. ಆ್ಯಕ್ಚುಲಿ ನಾನು, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಣ್ಣ ಇಷ್ಟು ಜನ ಇದ್ದಿದ್ದು. ಬಟ್ ವಿಡಿಯೋದಲ್ಲಿ ಕಾಣಿಸಿದ್ದು ನಾನು ಮತ್ತು ನಮ್ಮಮ್ಮ. ನಮ್ಮಪ್ಪ ನೆಕ್ಸ್ಟ್ ಬರ್ತಾರೆ, ವಿಡಿಯೋನ ಶೂಟ್ ಮಾಡ್ತಾ ಇರೋದೆ ನಮ್ಮಣ್ಣ. ಸೊ ಅಲ್ಲಿ ನಾನು ವಾಯ್ಸ್ ಓವರ್ನ ಕೊಟ್ಟಿದ್ದೆ, ಬಟ್ ಅದು ಅಷ್ಟು ಕ್ಲಿಯರಾಗಿ ಕೇಳಿಸಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಯ್ಸ್ನ ಕೊಡ್ತಾ ಇದ್ದೀನಿ. ಗೈಸ್, ಎಸ್, ಒನ್ ಇಯರ್ ಆಯಿತು. ನಾನು ನಿಜವಾಗೂ ನಿನ್ನೆ ಮೊನ್ನೆ ಶಾಪನ್ನ ಓಪನ್ ಮಾಡಿದ ಥರ ಇದೆ. ಆ್ಯಂಡ್ ಈ ಒನ್ ಇಯರಲ್ಲಿ ನಂದು ತರ್ಟಿ ಫೈವ್ ಕೆ ಫಾಲೋವರ್ಸ್ ಇರುವಂತಹ ಪೇಜ್ ಹ್ಯಾಕ್ ಆಯಿತು. ಅದನ್ನು ತುಂಬ ಪ್ರಾಬ್ಲಮ್ ಆಯಿತು. ಸೀರಿಯಸ್ ಆಗಿ ಅದು ಯಾವ ಲೆವೆಲ್ ತನಕ ಹೋಗಿತ್ತು ಅಂದರೆ, ಅಯ್ಯೋ ಯಾಕೆ ಯಾಕಾದರೂ ಈ ಥರ ಮಾಡ್ಬಿಟ್ನಲ್ಲಪ್ಪ ಅಂತೆಲ್ಲ ಅನಿಸ್ಬಿಡ್ತು. ಸೊ ಆವಾಗ ನನ್ನ ಹಿಂದೆ ನಿಂತ್ಕೊಂಡು, ಇಲ್ಲ ನಿನ್ನ ಕೈಲಿ ಆಗುತ್ತೆ, ನೀನು ಮಾಡು, ನನ್ನ ಮೇಗಿ ಹಿಂಗೆಲ್ಲ ಅಲ್ಲ, ಸೊ ನೀನು ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದೆ ನನ್ನ ಫ್ಯಾಮಿಲಿಗೆ. ಸೊ ನಾನು ತುಂಬ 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 ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ತುಂಬ ಜನಕ್ಕೆ ಈ ಥರ ಒಂದು ಅದೃಷ್ಟ ಸಿಗೋದಿಲ್ಲ. ಸೀರಿಯಸ್ ಆಗಿ ನನಗೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ ಆಗಿರ್ಬೋದು, ನನ್ನ ತಮ್ಮ ಆಗಿರ್ಬೋದು, ನಂಗೆ ನಂಗೆ ತುಂಬ ಲಕ್ಕಿ ಅಂತ ಹೇಳ್ತೀನಿ. Because ತುಂಬ ಸಪೋರ್ಟಿವ್ ಗೈಸ್ ಎಲ್ಲರೂ ಕೂಡ. ಅವ್ರು ಹೇಳ್ತಾರಲ್ಲ, ಮೆಗಿ ನಿಂಗೆ ಆಗುತ್ತೆ, ನೀನು ಮಾಡು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ವರ್ಡ್ ನಂಗೆ ತುಂಬ ಜಾಸ್ತಿ ಅನಿಸುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಮಗಳನ್ನ ಒಳಗಡೆ ಕರ್ಕೊಂಬರೋವಾಗ, ಅಂದರೆ ಒನ್ ಇಯರ್ ಬ್ಯಾಕ್ ಇದನ್ನು ಒಳಗಡೆ ಕರ್ಕೊಂಬರೋವಾಗ ನನ್ನ ಮಗಳನ್ನ ಇಟ್ಟಿದ್ದಿಂದ ಹೆಜ್ಜೆ ಗುರುತು ಭೂಮಿಯವ್ರು ಇಟ್ಟಿದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ ಒನ್ ಇಯರ್ ಹಂಗೆ ಇಟ್ಟಿದ್ದೆ ನಾನು. ಒನ್ ಇಯರ್ ಆದಮೇಲೆ ನಾನು ಇವತ್ತೇ ತೊಗೊಂಡೋಗಿ ಲ್ಯಾಮಿನೇಷನ್ ಮಾಡಿಸ್ಕೊಬಂದೆ. ನಾನು ಇವತ್ತಿನ ತಕ್ಕದ ನಾನು ಕ್ಯಾಶ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಸೊ ನಮ್ಮಮ್ಮ ಹೇಳಿದರು ನನ್ನ ಮೊಮ್ಮಗಳು ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಎಸ್, ಆದ್ಯ ಅಂದರೆ ಪಾರ್ವತಿ ದೇವಿ ಅಂತ ಅರ್ಥ. ಸೊ ನನ್ನ ಮಗಳು ನನಗೆ ಪಾರ್ವತಿ ಲಕ್ಷ್ಮಿ ಎಲ್ಲ ಕೂಡ ಆಗಿದ್ದಾಳೆ. ಆ್ಯಂಡ್ ಅವಳನ್ನೂ ಕೂಡ ನಾನು ಪಡೆಯೋಕ್ಕೆ ತುಂಬ ಲಕ್ಕಿ ನಾನು. ಸೊ ನಾನು ಅರ್ಥ ಮಾಡ್ಕೋತಾಳೆ. ಇವಾಗ ಎಷ್ಟೊಂದು ಜನ ಮಕ್ಕಳು ಅಮ್ಮನ ಬಿಟ್ಟಿರೋದೇ ಇಲ್ಲ, ಬಟ್ ನನ್ನ ಮಗಳು ನನ್ನ ಬಿಟ್ಟು ನಮ್ಮ ಅಜ್ಜಿ ಹತ್ರ ಇರ್ತಾಳೆ. ಸೊ ನನ್ನ ಅವಳು ಕೂಡ ಅರ್ಥ ಮಾಡ್ಕೋತಾಳೆ. ಸೊ ಈ ಥರ ಒಂದು ಫ್ಯಾಮಿಲಿ ಸಿಕ್ಕಿದ್ದಕ್ಕೆ ನಾನು ತುಂಬ ಅಂದರೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ಎಲ್ರಿಗೂ ತುಂಬ ತುಂಬ thank you so much. And ನಂಗೆ ನಮ್ಮ ಅಮ್ಮ ತುಂಬ ಇಷ್ಟ ಗೈಸ್. ನನಗೂ ಸ್ವಲ್ಪ ನಮ್ಮ ಅಮ್ಮನ ಥರನೇ ಧೈರ್ಯ ಸ್ವಲ್ಪ ಜಾಸ್ತಿ, ನಮ್ಮ ಅಮ್ಮನೂ ಸ್ವಲ್ಪ ಧೈರ್ಯವಾಗಿರ್ತಾರೆ.
ಹಾಗಾಗಿ ನನಗೂ ಕೂಡ ಸ್ವಲ್ಪ ಧೈರ್ಯ ಜಾಸ್ತಿ ಅಂತ ಹೇಳ್ಬೋದು. ಆ್ಯಂಡ್ ಈ ಥರ ಒಂದು ಇನ್ನೋಸೆಂಟ್ ಮಾಮ್, ಅಮ್ಮ ಅಪ್ಪನ ನಾವು ಮಾತ್ರ ಪಡೆಯೋಕ್ಕೆ ಸಾಧ್ಯ. Because the ಫ್ಯೂಚರಲ್ಲಿ ನಾವೆಲ್ಲ ತುಂಬ ಛತ್ರಿಗಳು. ಸೊ ನಾನಂತಲ್ಲ, ಇವಾಗ ಎಲ್ಲರೂ ಅಷ್ಟೇ, ಈ ಟೂ ತೌಸಂಡ್ ತ್ರೀ ಅಬೋವ್ ಇರೋರೆಲ್ಲ ಸೇಮ್ ಅಷ್ಟೇ, ನಾವೆಲ್ಲರೂ ಒಂದೇ ಥರ ಇರ್ತೀವಿ. ಸೊ ಇವರು ತುಂಬ ಇನ್ನೋಸೆಂಟ್ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು, ಈಗ ನಾನು ಗಿವ್ ಅವೇ ಅನೌನ್ಸ್ ಮಾಡ್ತೀನಿ.
ಗೈಸ್, ಲಕ್ಕಿ ಡ್ರಾ ನಾನು ಹೇಳಿದ್ನ ನಮ್ಮ ಅಮ್ಮನ ಕೈಲಿ ತೆಗಿಸ್ತೀನಿ ಅಂತ. ಅಮ್ಮ ಇದು ಗಿವ್ ಅವೇ ಕೊಟ್ಟಿದ್ದೆ. ಯಾವ ಕಸ್ಟಮರ್ಸು ಒಂದ್ ಸಾವಿರ ರೂಪಾಯಿಗಿನ ಜಾಸ್ತಿ ನನ್ನ ಕಡೆ ಬೈ ಮಾಡ್ತಾ, ಅದು ಹೆಸರು ಇದ್ರಲ್ಲಿ ಐತೆ, ಒಂದ್ ಹೆಸರು ತೆಗಿ ನೋಡೋಣ, ಅವ್ರಿಗೆ ಒಂದು ಫ್ರೀ ಗಿಫ್ಟ್ ಕೊಡ್ತಾ ಇದೀನಿ ಅಷ್ಟೇ ಬಿಡಮ್ಮ. ರಮ್ಯಾ ಅಂತ ನಾನು ನಂಗೆ ತೋರ್ಸ್ಬೇಕು ಅಂದ್ರೆ ಫುಲ್ ಫೋನ್ ನಂಬರ್ ಹಾಕಿಲ್ಲ. ರಮ್ಯಾ ಲಾಸ್ಟ್ ನಂಬರ್ದು ಜೀರೋ ನೈನ್ ಸೆವೆನ್ ತ್ರೀ ನನ್ಗೆ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಂಡಿರೋದು. ಕಾಣಿಸ್ತಾ ಅಲ್ವಾ? ಝೂಮ್ ಮಾಡು ಹಂಗೆ ಹೋಗಿ ಬಿಡು, ಹೇಳಿರ್ತೀನಲ್ಲ. ಏನ್ ಬ್ಲರ್ ಆಗ್ತಿದ್ಯಾ? ಝೂಮ್ ಮಾಡಂಗೆ. ಝೀರೋ ನೈನ್ ಸೆವೆನ್ ತ್ರೀ ಅಂತ ರಮ್ಯಾ ಅಂತ, ಇವ್ರಿಗೆ ನಾನು ಕೊಡ್ತೀನಿ long haram, ತೋರಿಸ್ತೀನಿ ಯಾವ್ದು ಅಂತ ಹೇಳ್ಬಿಟ್ಟು. ಸೊ ಎಸ್, ಇವರು ವಿನ್ನರ್ ಆಗಿರ್ತಾರೆ. Thank you thank you. ಒಂದ್ ಸೈಡ್ ಇಟ್ಕೊಳ್ಳೋಣ. ಚೆನ್ನಾಗಿದೆ ಕೇಕ್.
ಇವರು ನಮ್ಮಪ್ಪ. ಸೊ ಅಮ್ಮ ಹೋದ್ಮೇಲೆ ಅಪ್ಪ ಬಂದರು ಇವಾಗ, because ಅವ್ರ ಅಂಗಡಿ ಇರುತ್ತಲ್ಲ ಹಾಗಾಗಿ ಅವ್ರು ಹೋದ್ಮೇಲೆ ಇವ್ರು ಬಂದರು ಗೈಸ್. ತುಂಬ ಚೆನ್ನಾಗಾಯಿತು ಸೆಲೆಬ್ರೇಷನ್ ಇವತ್ತಿಂದು. ಆ್ಯಂಡ್ ಎಸ್, ಕಲೆಕ್ಷನ್ ಕಡೆ ಹೋಗೋದಾದರೆ this beautiful ಆಗಿರುವಂಥ ಈ ಒಂದು ಕಾಂಬೋ ಸೆಟ್ ನೀವು ನೋಡ್ತಾ ಇದ್ದಲ್ವ, ಏನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಆಲ್ರೆಡಿ ಆರ್ಡರ್ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ನಾನು ಈ ವಿಡಿಯೋನ ನಿನ್ನೆ ಡಿಲೀಟ್ ಮಾಡಿಬಿಟ್ಟು ಇವಾಗ ಮತ್ತೆ ಹೊಸದಾಗಿ ವಾಯ್ಸ್ ಕೊಟ್ಟು ಮಾಡ್ತಾ ಇರೋದು. Because ಇದು ನನಗೆ ಒಂದು ಮ್ಯೂಸಿಕ್ ಆಟೋದವ್ರು ಯಾರೋ ಹಾಕೊಂಡು ಹೋಗ್ಬೇಕಾದ್ರೆ ಅದು ಕಾಪಿರೈಟ್ ಬಂದ್ಬಿಟ್ಟಿತ್ತು. ಹಾಗಾಗಿ ನಾನು ಡಿಲೀಟ್ ಮಾಡಿಬಿಟ್ಟು ಮತ್ತೆ ನಾನು ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ತುಂಬ ಚೆನ್ನಾಗಿರೋಂಥ ಒಂದು ಕಾಂಬೋ ಸೆಟ್ ಆಗಿರುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ತುಂಬ ಜನಕ್ಕೆ ಗ್ರ್ಯಾಂಡ್ ಆಗಿರೋದು ತುಂಬ ಇಷ್ಟ ಆಗೋದಿಲ್ಲ, ಸಿಂಪಲ್ ಆಗಬೇಕು ಅಂತ ಇಷ್ಟಪಡ್ತಾರೆ, ಅಥವಾ ಟೂ ಸಿಂಪಲ್ ಇಷ್ಟ ಆಗೋದಿಲ್ಲ ಅವರು. ಇದು ತುಂಬ ಒಂದು ಮೀಡಿಯಮ್ ಸೈಜ್, ಸೊ ತುಂಬ ಹೆವಿ ಅಂತನೂ ಇಲ್ಲ, ತುಂಬ ಸಿಂಪಲ್ ಅಂತನೂ ಇಲ್ಲ. ಈ ಥರ ಒಂದು ಕಾಂಬೋದಲ್ಲಿರುವಂಥ ಒಂದು ಕಾಂಬೋ ಸೆಟ್ಟು ಸಕ್ಕತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಆಲ್ಮೋಸ್ಟ್ ಇದು ಗೋಲ್ಡಿಶ್ ಥರನೇ ಬರುತ್ತೆ, ಜಾಸ್ತಿ ಮಲ್ಟಿ ಕಲರ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಪ್ರೈಸು ಸಾವಿರದ ನೂರು ರೂಪಾಯಿ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಇದು ನೀವು ಖಂಡಿತವಾಗೂ ಮುಂಚೆ ನೋಡಿರ್ತಾರೆ, ನಕ್ಷಿ ಡಿಸೈನ್ long ಹಾರಮು. ಸೊ ಇದು ಒಂದೇ ಒಂದು ಲಾಸ್ಟ್ ಒನ್ ಪೀಸ್ ಉಳ್ಕೊಂಡಿದೆ, ಹಾಗಾಗಿ ನಾನು ಮತ್ತೆ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ನಾನು ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಇದು ನನಗೆ ಸಿಗ್ತಾ ಇಲ್ಲ ರೀಸ್ಟಾಕ್ ಮಾಡಿಸೋದಕ್ಕೆ. ಧನಲಕ್ಷ್ಮಿ ಹಾರ ಇದೆಯಲ್ಲ, ಅದು ಸೂನ್ ರೀಸ್ಟಾಕ್ ಆಗುತ್ತೆ. ಬಟ್ ಇದು ಬಂದ್ಬಿಟ್ಟು ಈಗ ಪ್ರೆಸೆಂಟ್ ಇದು ಬಂದು ಅವೈಲಬಲ್ ಇದೆ. ನಿಮ್ಗೆ ಯಾವ್ದಾದ್ರು ಬೇಕಿದ್ರೆ ಬುಕ್ಕಿಂಗ್ನ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನಿಮಗೆ ಒಂದು ಲೆಕ್ಕದಲ್ಲಿ ಒಂಥರ ಪ್ಯೂರ್ ನೈಂಟಿ ಫೈವ್ ಸಿಲ್ ಸಿಲ್ವರ್ ಬರುತ್ತಲ್ಲ, ಆ ಥರ ಕಾಣಿಸಿದೆ ಗೈಸ್. ನೋಡಿ ಏನು ಸಖತ್ತಾಗಿ ಪಾಲಿಶ್ ಇದೆ ಅಂತ ಹೇಳ್ಬಿಟ್ಟು ಸೂಪರ್ ಆಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಜುಮ್ಕಾನೂ ಅದೇ ಥರ ಗೋಲ್ಡ್ ಪಾಲಿಶಲ್ಲೇ ಬಂದಿದೆ. ಸೊ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದರಲ್ಲಿದೆ. ಲಾಸ್ಟಲ್ಲಿ ಪಿಂಕ್ ಬೀಡ್ಸ್ ಬಂದಿರೋದು ಇದಕ್ಕೆ ತುಂಬ ಹೈಲೈಟ್ ಲುಕ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಪೆಂಡೆಂಟಲ್ಲಿ ಲಾಸ್ಟಲ್ಲಿ ಗ್ಲಾಸ್ ಪೀಚ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ಇದು ಪಿಂಕ್ ಸ್ಯಾರಿ ಮೇಲ್ ಬಿಟ್ಟು ಬೇರೆ ಎಲ್ಲ ಕಲರ್ ಸ್ಯಾರಿಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. So green, maroon, orange, blue ಎಲ್ಲದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಸೊ this beautiful ಆಗಿರುವಂತಹ ಕಾಸುಮಾಲ ಇದು ಬಂದ್ಬಿಟ್ಟು ಕಾಂಬೋ ಸೆಟಲ್ಲಿ ನಿಮಗೆ ಸಿಗುತ್ತೆ. ಪಿಕಾಕ್ ಮತ್ತು ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ಸೊ ತುಂಬ ಚೆನ್ನಾಗಿದೆ ಗೈಸ್. ಇದಂತೂ ಟಚ್ ಮಾಡ್ತಿದ್ರೆ ವಾವ್ ಅನ್ನೋ ಥರ ಒಂದು ಕ್ವಾಲಿಟಿ ಇದೆ. ಇದಂತೂ ಸಕ್ಕತ್ತಾಗಿರುವಂಥ ಒಂದು ಕ್ವಾಲಿಟಿ ವೈಸ್ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಫಸ್ಟ್ ನಾನು ಲಾಂಗ್ ಹರಮ್ನ ಬಿಟ್ಟಿದೆ. ಸೊ ಒಂದು ಸಿಂಗಲ್ long haram ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಆಗ್ತಾ ಇತ್ತು. ಇವಾಗ ಇದ್ರಲ್ಲಿ ಸಿಂಗಲ್ನ ಕೊಡಿ ಅಂತ ಕೇಳ್ಬಿಡಿ. ಇದು ಕಾಂಬೋ ನಾನು ತಂದಿರುವಂಥದ್ದು. ಸೊ ಆ್ಯಕ್ಚುಲಿ ಕಾಂಬೋ ಬೆಸ್ಟು ನಿಮಗೆ ಸಿಂಗಲ್ಗಿಂತ, because ಸಿಂಗಲ್ಗೆ ಪ್ರೈಸ್ ಜಾಸ್ತಿ, ಕಾಂಬೋಗೆ ಪ್ರೈಸ್ ಕಮ್ಮಿ ಇರುತ್ತೆ. ಹಾಗಾಗಿ ಸೊ ಎಸ್, ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶಲ್ಲೇ ಬರುತ್ತೆ. ಸೊ ಪ್ರೀಮಿಯಂ ಕ್ವಾಲಿಟಿಲಿ ಬರುತ್ತೆ. ನೀವು ಇದು ಸಿಂಗಲ್ ಆದರೂ ಹಾಕೋಬೋದು, ಕಾಂಬೋ ಆದರೂ ಹಾಕೋಬೋದು, ಅಷ್ಟು ಚೆನ್ನಾಗಿದೆ. And pink green white combination ತುಂಬ ಚೆನ್ನಾಗಿ ಕಾಣಿಸ್ತಿದೆ. And this beautiful combo price ಸಾವಿರದ ನೂರು ರೂಪಾಯಿ free shipping. And this beautiful ಆಗಿರುವಂಥ ಆ್ಯಂಡ್ ತುಂಬ ಎಲಿಗೆಂಟ್ ಆಗಿರುವಂತಹ ಎಲಿಫ್ಯಾಂಟ್ ಡಿಸೈನ್ ಒಂದು ಲಾಂಗ್ ಹಾರಮು ಎಷ್ಟು ಚೆನ್ನಾಗಿದೆ ನೋಡಿದ್ದು. ಡಿಸೈನ್ ಅಂತೂ ಪ್ಯಾಟರ್ನ್ ಫಿನಿಶಿಂಗ್ ಎಲ್ಲ ಮಸ್ತಾಗಿ ಬಂದಿದೆ. ಲಾಸ್ಟಲ್ಲಿ ಇದು ಗ್ಲಾಸ್ ಪೀಸು ಟ್ರಾನ್ಸ್ಪರೆಂಟ್ ಥರ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ಒಂದು ಒಳ್ಳೆ ಲುಕ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬ್ಯೂಟಿಫುಲ್ ಹಾರಮ್ಗೆ ನಿಮಗೆ ಪೆಂಡೆಂಟು ಮತ್ತು ಮಾಪ್ ಎರಡೂ ಕೂಡ ನಿಮಗೆ ಅಲ್ಲಿ ಎಲಿಫೆಂಟ್ ಡಿಸೈನಲ್ಲೇ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಆಲ್ಸೋ ಎಲಿಫೆಂಟ್ ಡಿಸೈನಲ್ಲೇ ಬರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಟ್ರಾನ್ಸ್ಪರೆಂಟ್ ಗ್ಲಾಸ್ ಪೀಸ್ ಇರೋದು ಇದಕ್ಕೆ ತುಂಬ ಹೈಲೈಟ್ ಒಂದು ಲುಕ್ನ ಇದು ನಿಮಗೆ ಕೊಡುತ್ತೆ ಅಂತ ನಾನು ಅನ್ಕೋತೀನಿ. ಹಾಗೆ ಲಾಸ್ಟಲ್ಲಿ ಮತ್ತು ಸೆಂಟರಲ್ಲಿ ಗೋಲ್ಡ್ ಬೀಡ್ಸ್ ಆ್ಯಡ್ ಆಗಿದೆಯಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸೋದು. ನಿಮಗೆ ಪ್ರೈಸು ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟು ಇದೇ ಥರದಲ್ಲಿ ನಮಗೆ ಡಾರ್ಕ್ ಗ್ರೀನಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ ಬೇಕು ಅಂತ ನೀವು ಸರ್ಚ್ ಮಾಡ್ತಾ ಇದ್ರೆ, ಸೊ this beautiful ಆಗಿರುವಂಥ ಈ ಒಂದು ಲಾಂಗ್ ಹಾರಮು. ಸೊ ಇದು ಪೆಂಡೆಂಟ್ ವೈಸ್ ಒಂದು ಗೈಸ್ ಸೀರಿಯಸ್ ಆಗಿ ಸಖತ್ತಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಇದು ಬಂದು ಜೇನ್ಗೂಡ್ ಥರ ಒಂದು ಟೈಪಲ್ಲಿ ಪೆಂಡೆಂಟ್ ಬರುತ್ತೆ. ಸೊ ತುಂಬ ಚೆನ್ನಾಗಿರುವಂಥದ್ದು. ಆ್ಯಂಡ್ ಜುಮ್ಕಾ ಕೂಡ ಅಷ್ಟೇ, ಲಕ್ಷ್ಮೀ ಜುಮ್ಕಾ ಬರುತ್ತೆ. ಸೊ ತುಂಬ ಚೆನ್ನಾಗಿದೆ ಗೈಸ್. ಕೆಲವ್ರು ಅನ್ಕೋತೀರಾ ನಾನು ಪ್ರೈಸ್ ಹೇಳಲ್ಲ ಅಂತ, ಪ್ರೈಸ್ನ ಲಾಸ್ಟಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಆ್ಯಂಡ್ ಸೇಮ್ ಇದೆಲ್ಲ ನಿಮಗೆ ಪಿಂಕ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಪಿಂಕು ಸೇಮೇನೆ ಬರುತ್ತೆ, ಏನು ಡಿಫ್ರೆನ್ಸ್ ಬರೋದಿಲ್ಲ. ಸೊ ಪೆಂಡೆಂಟ್ ಎಲ್ಲ ಸೇಮು, ಕ್ವಾಲಿಟಿ ಎಲ್ಲ ಸೇಮು, ಬಟ್.
So yes, finally celebration ಎಲ್ಲ ಮುಗೀತು. ಆ, ಅಪ್ಪ ಅಮ್ಮ ನಮ್ಮ ಅಣ್ಣ ಇದಾರೆ, ಬಟ್ ಅವ್ನಿಗೆ ಕ್ಯಾಮ್ರಾ ಫೇಸ್ ತೋರ್ಸಕ್ ಇಷ್ಟ ಇಲ್ಲ. ನನ್ನ ವಿಡಿಯೋಸ್ ಎಲ್ಲ ಅವನೇ ಮಾಡ್ಕೊಟ್ಟಿದ್ದು. Thank you bro. ನೋಡಿ ಮಾತಾಡ್ತಾನೂ ಇಲ್ಲ. ಸೊ ಅಂಡ್ ಇನ್ನೊಂದೇನ್ ಗೊತ್ತಾ, ನಮ್ ಬುಬ್ಬು ನಮ್ಮ ಬುಬ್ಬು ಒನ್ ಇಯರ್ ಆಯ್ತು ಫ್ರೆಂಡ್ ಕೊಟ್ಟು. And thank you so much. And ಇವತ್ತಿನ ಕಲೆಕ್ಷನ್ಸ್ ಆಗಿರ್ಬೋದು, ಇವತ್ತಿನ ಡೇ ಆಗಿರ್ಬೋದು, ಇವತ್ತಿನ ಬ್ಲಾಗ್ ಎಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ ಅದೇ ಜ್ಯುವೆಲರಿನ ಫಾಲೋ ಮಾಡಿ ಅಂತ ಹೇಳಿದೆ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಹೊಸ ಕಲೆಕ್ಷನ್ ಜೊತೆ. ಅಂಡ್ ಹಬ್ಬ ಹತ್ರ ಬಂತು, ಸೊ ಹಬ್ಬದ ಕಲೆಕ್ಷನ್ಸ್ ಎಲ್ಲಾ ಬಂದಿದೆ. ನಿಮ್ಗೆ ಯಾವ್ದು ಬೇಕು ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ.